ಮಾಡಿದ್ದೀನಿ. ಅಂತೂ ಇಂತೂ ನನಗೆ ಕೈಯೆಲ್ಲ ನೋವು.
ಹೊಸ ಪ್ರಾಬ್ಲಮ್.
ಪೂಜೆ ಮುಗಿಸ್ಕೊಂಡ್ ಬರುವಷ್ಟು ಹೋಗಿದ್ರು.
ವಿದ್ಯಾ.
ಫಂಕ್ಷನ್ ಕೂಡ ಮಾಡ್ತಾರೆ ಇವೆದ್ರಿ ಅಲ್ವಾ, ನಿಮ್ಮ ಫ್ಯಾಮಿಲಿ ತೋರಿಸಿ. ಕಾವ್ಯನ್ ಪಪ್ಪ ಇವರು. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಸೋಮವಾರ, ಶ್ರೀಕೃಷ್ಣ ಜನ್ಮಾಷ್ಟಮಿ. ಇವತ್ತು ನಿಮ್ಮೆಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಮನೆ ಕ್ಲೀನಿಂಗ್ ಎಲ್ಲ ಮುಗಿಸಿ ನಾನು ಸ್ನಾನ ಮುಗಿಸ್ಕೊಂಡ್ ಬಂದಿದ್ದೀನಿ. ಕೈಗೆ ಪ್ಲಾಸ್ಟಿಕ್ ಕವರ್ ಎಲ್ಲ ಹಾಕೊಂಡು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡೆ, ಒರೆಸ್ಕೊಂಡೆ. ಹಾಗೆ ಸ್ನಾನ ಮುಗಿಸ್ಕೊಂಡ್ ಬಂದು ನಾನು ಒಂದ್ ಕಡೆ ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ, ಇನ್ನ ಒಂದ್ ಕಡೆ ಹಾಲನ್ನ ಕಾಯೋದಕ್ಕೆ ಇಟ್ಟಿದ್ದೀನಿ. ಅಕ್ಕ ತಿಂಡಿ ರೆಡಿ ಮಾಡ್ಕೊಟ್ಟಿದ್ರು. ಒಂದು ಡಬ್ಬದಲ್ಲಿ ಅವಲಕ್ಕಿ ಹಾಕಿ ಕಳ್ಸಿದ್ರು, ಇನ್ನ ಒಂದು ಡಬ್ಬದಲ್ಲಿ ಆಮ್, ಕಾಳನ್ನ ಆ, ಒಗ್ಗರಣೆ ಹಾಕಿದ್ರು. ಅಂದ್ರೆ ಕಾಳು ಉಸ್ಲಿ ಮಾಡ್ತಾರೆ ನಮ್ ಕಡೆ, ಅದನ್ನ ಮಾಡಿ ಕಳ್ಸಿದ್ರು. ನಾನು ಓಪನ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ಡಬ್ಬ ಮುಚ್ಚಳ, ಅದು ಓಪನ್ನೇ ಆಗ್ತಾ ಇಲ್ಲ. ತುಂಬಾ ಹೊತ್ತು ಟ್ರೈ ಮಾಡಿದೆ, ಏನಿಲ್ಲ ಅಂತಂದ್ರುನು ಒಂದು ಹತ್ತು ನಿಮಿಷ ಡಬ್ಬ ಓಪನ್ ಮಾಡೋದಕ್ಕೆ ಟ್ರೈ ಮಾಡಿದೀನಿ. ಅಂತೂ ಇಂತೂ ನನ್ಗೆ ಕೈಯೆಲ್ಲ ನೋವು ಬಂತು. ಹಾಗೆ ಈ ಕೈ ಪೆಟ್ಟಾಗಿತ್ತಲ್ವಾ, ಅದು ಕೂಡ ನೋವು ಬರ್ತಾ ಇತ್ತು. ಸರಿ ಅಂತ ಅರ್ಧಕ್ಕೇನೆ ಬಿಟ್ಟೆ. ನಂತರ ನಮ್ಮನೆಯವ್ರು ಬಂದ ನಂತರ ಓಪನ್ ಮಾಡಿ ಕೊಡ್ತಾರೆ ಅಂತ. ಆದ್ರೂನು ತುಂಬಾ ಹೊತ್ತು ಪ್ರಯತ್ನ ಪಟ್ಟಿದ್ದೀನಿ. ಈ ಡಬ್ಬ ಮುಚ್ಚಳ ತೆಗಿಯೋದಕ್ ಬರ್ತಾ ಇರ್ಲಿಲ್ಲಲ್ವಾ, ನಮ್ಮನೆಯವರು ವಿಡಿಯೋ ನೋಡ್ಕೊಂಡು ನಗ್ತಾ ಇದ್ರು. ಹಾಗೆ ಕಾಳು ಉಸ್ಲಿ ಮತ್ತೆ ಅವಲಕ್ಕಿ ತಿಂದಿದ್ದಾಯ್ತು. ಟೀ ಕೂಡ ಮಾಡಿದೀನಿ. ಹಾಲನ್ನ ಕಾಯಿಸ್ಬಿಟ್ಟು ಇಟ್ಟಿದ್ದೀನಿ. ಹೊರಗಡೆ ಕುತ್ಕೊಂಡು ತಿಂತಾ ಇದ್ದೆ. ಸಣ್ಣದಾಗಿ ಮಳೆ ಬೇರೆ ಬರ್ತಾ ಇತ್ತು. ಅಷ್ಟರಲ್ಲಿ ಪಾಪು ಕೂಡ ಬಂದಿದ್ದ. ಇವತ್ತು ಪಾಪುಗೆ ಸ್ಕೂಲ್ ರಜಾ ಇತ್ತು.
ಹೊಸ ಪ್ರಾಬ್ಲಮ್. ಏನು ಪ್ರಾಬ್ಲಮ್ ರೀ?
ಏನಂತ ಗೊತ್ತಾಗಲಿಲ್ಲ.
ಹಾಂ, ಲ್ಯಾಪ್ಟಾಪು ಸ್ವಲ್ಪ ಇತ್ತೀಚೆಗೆ ಕೈ ಕೊಡ್ತಾ ಇದೆ. ತಗೊಂಡು ಎಷ್ಟು ವರ್ಷ ಆಯಿತು? ಮೂರಾ?
ಹಾಂ.
ಹ್ಞೂ, ಈ ಸೆಪ್ಟೆಂಬರಿಗೆ ಮೂರು ವರ್ಷ. ಏನಾಗಿದೆ ಅಂತ ನೋಡಬೇಕು. ನಮ್ಮ ಮನೆಯವ್ರ ಹತ್ರ ಸರಿ ಮಾಡೋದಕ್ಕಾದರೆ ಅವರೇ ಮಾಡ್ತಾರೆ ಸರಿ, ಇಲ್ಲ ಅಂತಂದರೆ ರಿಪೇರಿಗೆ ಕೊಡಬೇಕು. ಸ್ವಲ್ಪ ಅಂದರೆ ಎಡಿಟಿಂಗ್ ಎಲ್ಲ ಕೂತ್ರೆ ಏನೇನೋ ತನ್ನಿಂದ ತಾನೇ ಅದಾಗೆ ಅದಾಗೆ ಓಪನ್ ಆಗ್ತಾ ಇದೆ, ಯಾಕೆ ಅಂತ ಗೊತ್ತಿಲ್ಲ ಅಲ್ವಾ ರೀ? ಏನೋ ಪ್ರಾಬ್ಲಮ್ ಆಗಿದೆ.
ಇವತ್ತು ಕೂಡ ನಮ್ ಕಡೆ ಮಳೆ ಇತ್ತು. ಸ್ವಲ್ಪ ಹೊತ್ತು ಮಳೆ, ಸ್ವಲ್ಪ ಹೊತ್ತು ಬಿಸಿಲು, ಈ ತರ ಇತ್ತು. ಆದ್ರೂನು ಬೆಳಿಗ್ಗೆ ಎಲ್ಲ ತುಂಬಾ ಜೋರ್ ಮಳೆನೇ ಆಗಿತ್ತು. ನಾನು ಒಂದ್ ಕಡೆ ಕುತ್ಕೊಂಡಿದ್ದೆ ಸುಮ್ನೆ, ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕಿದ್ದೆ.
ಟೀ ಕುಡ್ದಂತಹ ಪಾತ್ರೆ ಎಲ್ಲ ತೊಳೆದಿದ್ದಾಗಿತ್ತು, ಇನ್ನೇನು ಕೂಡ ಕೆಲ್ಸ ಇರ್ಲಿಲ್ಲ. ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ನಮ್ ಕಡೆ ಉಪವಾಸ ಮಾಡ್ತಾರೆ. ನಾವು ತೀರಾ ಉಪವಾಸ ಇರೋದಿಲ್ಲ, ಈ ರೈಸ್ ಐಟಮ್ ಏನು ತಿನ್ನೋದಿಲ್ಲ, ಬಿಟ್ರೆ ಈ ಚಪಾತಿ ಎಲ್ಲ ಮಾಡ್ಕೊಂಡು ತಿಂತೀವಿ. ನಾನು ಈ ಬಾರಿ ತೀರಾ ಉಪವಾಸ ಏನ್ ಮಾಡ್ಲಿಲ್ಲ. ಮಧ್ಯಾಹ್ನ ಚಪಾತಿ ಮಾಡ್ದೆ ನಾನೇನೆ. ಚಪಾತಿ ಹಿಟ್ಟನ್ನ ನಮ್ಮ ಮನೆಯವ್ರು ಕಲ್ಸ್ಕೊಟ್ಟಿದ್ರು. ಹಾಗೆ ನಿಧಾನಕ್ಕೆ ಚಪಾತಿ ಲಟ್ಸ್ಬಿಟ್ಟು ಚಪಾತಿನ ಬೇಯಿಸ್ತಾ ಇದ್ದೀನಿ. ಬೆಳಿಗ್ಗೆ ಅಕ್ಕ ತಿಂಡಿ ಕೊಟ್ಟಿದ್ರು. ಆಯಿ ಇವಾಗ ಸ್ವಲ್ಪ ಚಟ್ನಿ ಕೂಡ ಮಾಡ್ಕೊಂಡ್ ಬಂದು ತಂದು ಕೊಟ್ಟಿದ್ರು ಇಡ್ಲಿ ಲೋಟದಲ್ಲಿ. ಹಾಗೆ ಕುಡಿಯೋದಕ್ಕೆ ಹೆಸರು ಕಾಳಿನ ಜ್ಯೂಸ್ ಮಾಡ್ಕೊಂಡ್ ಬಂದಿದ್ರು ಆಯಿ. ಚಪಾತಿ ನಾನ್ ಮಾಡ್ಕೊಡ್ತಾ ಇದ್ದೆ ಅಂತ ಹೇಳಿದ್ರು. ಆಯಿಗೆ ತುಂಬಾ ಕೆಲ್ಸ ಇರ್ತದೆ ಇವತ್ತು, ಪ್ರಸಾದ ಎಲ್ಲ ರೆಡಿ ಮಾಡ್ಬೇಕು, ಹಾಗಾಗಿ ನಾನೇ ಚಪಾತಿ ಮಾಡ್ಕೊಂಡಿದ್ದೆ.
ಆಗ್ತಾ ಇದೆ ಇವಾಗ.
ಆಯ್ತು ಚಪಾತಿ.
ಚಪಾತಿ ಎಲ್ಲ ಆಯಿತು.
ಹ್ಮ್ ಇನ್ನು
ಈಗ ಆಯಿ ಬಂದು ಚಟ್ನಿ ಎಲ್ಲ ಕೊಟ್ಟೋಗಿದಾರಲ್ಲ,
ಹ್ಮ್ ಆಯಿ ಚಟ್ನಿ ಕೊಡ್ತಾರೆ. ಚಟ್ನಿ ಮತ್ತೆ
ಇವಾಗ ತಿನ್ನೋದು. ಪಾತ್ರೆ ತೊಳೆದು ನಾನು ಅಲ್ಲ, ಇಲ್ಲ ನಾನೇ ತೊಳಿತೀನಿ.
ನಾ ತೊಳಿತೆ, ನಾ ತೊಳಿತೆ, ನಾ ತೊಳಿತೆ ರೀ.
ಶು
ಸಂಜೆ ಪೂಜೆಗೆ ನಮ್ಮನೆಯವರು ಹೀಗ್ ರೆಡಿ ಮಾಡಿದ್ರು. ಕೃಷ್ಣನನ್ನ ಒಂದು ಪ್ಲೇಟ್ ಅಲ್ಲಿ ಇಟ್ಬಿಟ್ಟು ಮಲ್ಲಿಗೆ ಹೂವ ಹೂವ ಎಲ್ಲ ಹಾಕ್ಬಿಟ್ಟು, ಗೆಜ್ಜೆ ವಸ್ತ್ರ ಹಾಕ್ಬಿಟ್ಟು, ಕಮಲದ ಹೂವೆಲ್ಲ ಹಾಕ್ಬಿಟ್ಟು ಈ ತರ ಅಲಂಕಾರ ಮಾಡಿದ್ವಿ. ತುಂಬಾ ಚಂದ ಕಾಣಿಸ್ತಾ ಇತ್ತು ಇವತ್ತು ದೇವರ ಮನೆ. ಹಾಗೆ ನಾವು ಆ ಕಡೆ ಈ ಕಡೆ ಈ ಪತ್ರೆ ಹೇಳ್ತೀವಿ ನಾವು, ಅದನ್ನ ತರ್ತಾರೆ ಪ್ರತಿ ವರ್ಷನೂ. ಪತ್ರೆ, ಇನ್ನ ತುಳಸಿ, ಹಾಗೇನೆ ಕಮಲ್ದ ಹೂವ, ಕಮಲ್ದ ಹೂವ ಎಲೆ ಇವೆಲ್ಲ ಮಾವ ಅವರೇ ತರ್ತಾರೆ. ತಂದಿದ್ರಲ್ಲೇ ಸ್ವಲ್ಪ ನನ್ಗೂ ಕೂಡ ಮೇಲ್ಗಡೆ ದೇವ್ರ ಮನೆ ಕೊಡ್ತಾರೆ. ಇವತ್ತು ಕೂಡ ನಮ್ಮ ಮನೆಯವರೇನೆ ದೇವ್ರ ಮನೆನ ರೆಡಿ ಮಾಡಿದ್ರು. ದೇವ್ರ ಪಾತ್ರೆ ಎಲ್ಲ ತೊಳೆದು ದೇವ್ರ ಮನೆ ರೆಡಿ ಮಾಡೋದಕ್ಕೆ ಅವರಿಗೆ ತುಂಬಾ ಸಮಯ ಬೇಕಾಗಿತ್ತು. ಆ ಹಾಗೆ ಕೆಳಗಡೆ ಹೋಗಿದ್ದಾರೆ ಅಮ್ಮ ಮನೆ ತುಳಸಿಗೆ ಮೊದ್ಲಿಗೆ ಪೂಜೆ ಮಾಡ್ ಬರ್ ಬರೋದಕ್ಕೆ. ಮಾವ ಅವರು ಇವತ್ತು ಆರೂವರೆ ಆರು ಮುಕ್ಕಾಲಿಗೆಲ್ಲ ಪೂಜೆ ಸ್ಟಾರ್ಟ್ ಮಾಡಿದ್ರು. ಒಬ್ಬೊಬ್ರ ಮನೆ ಪೂಜೆ ಮುಗಿಸ್ಕೊಂಡ್ ಬರುವಷ್ಟರಲ್ಲಿ ಎಂಟು ಗಂಟೆ ಎಂಟೂವರೆ ಆಗ್ತದೆ. ನಂತರ ಪಾಪು ಮಲ್ಕೊಂಡ್ ಬಿಡ್ತಾನೆ ಅಂತ ನಾನ್ ಹೋಗಿರ್ಲಿಲ್ಲ ಪೂಜೆಗೆ. ನಮ್ಮ ಮನೆಯವ್ರು ಹೋಗಿದ್ರು, ಎಲ್ಲರೂ ಕೂಡ ಹೋಗಿದ್ರು, ನಾನು ಹೋಗಿರ್ಲಿಲ್ಲ. ಕೈ ಸ್ವಲ್ಪ ಪೇನ್ ಬರ್ತಾ ಇತ್ತು, ಹಾಗಾಗಿ ನನ್ ಮನೆಯಲ್ಲೇ ಸುಮ್ನೆ ಕುತ್ಕೊಂಡಿದ್ದೆ ಒಂದ್ ಕಡೆ.
ನಂದು ಹೆಂಗಾರು ಮಾಡು.
ವಿದ್ಯಾ.
ನಮ್ಮ ಅಜ್ಜಿನ ಯಾವಾಗ್ಲೂ ಕೇಳ್ತಿರ್ತಿದ್ರಿ ಅಲ್ವಾ, ನಿಮ್ಮ ಅಜ್ಜಿ ಎಲ್ಲಿ ವಿದ್ಯಾ ಅವ್ರೆ ಅಂತ. ಅಜ್ಜಿ ನೋಡಿ ನೈಟಿ ಎಲ್ಲ ಹಾಕೊಂಡು ಓಡಾಡ್ತಾ ಇದ್ದಾರೆ, ನಿಧಾನಕ್ಕೆ ಮನೆ ಒಳಗಡೆ ಓಡಾಡ್ತಾರೆ. ಇವರೆಲ್ಲ ರೇಗಿಸ್ತಾ ಇದ್ರಂತೆ, ಅಮ್ಮ ಕೇಳ್ತಾ ಇದ್ರಂತೆ ವಿದ್ಯಾ ಬರ್ಲಿಲ್ವಾ ಅಂತ. ತುಂಬಾ ದಿನ ಆಯ್ತು ಅವರು ನನ್ನನ್ನ ನೋಡ್ದೇನೆ. ವಿದ್ಯಾ ಬಂದಿದ್ದಾಳೆ ಹೊರ್ಗಡೆ ಬಾ ಅಂತ ಕರೀತಾ ಇದ್ರಂತೆ. ಇವ್ರು ಬಂದು ಹೇಳ್ತಾ ಇದ್ರು ನನ್ ಹತ್ರ. ಇತ್ತೀಚೆಗೆ ಈ ಕೈ ನಾನು ನೋವು ಮಾಡ್ಕೊಂಡಿದ್ದಲ್ವಾ, ಅದಾಗಿದ್ ನಂತರ ನಾನು ಎಲ್ಲೂ ಕೂಡ ಅಮ್ಮಂಗ್ ಮಾತಾಡೋದಕ್ ಸಿಕ್ಕೇ ಇಲ್ಲ. ಕೆಳಗಡೆ ಬಟ್ಟೆ ವಾಶ್ ಮಾಡೋದಕ್ಕೂ ಕೂಡ ಹೋಗ್ತಾ ಇಲ್ಲ, ಬಾವಿಗೆ ನೀರ್ ತರೋದಕ್ಕೂ ಕೂಡ ಹೋಗೋದಿಲ್ಲ. ನಮ್ಮ ಮನೆಯವ್ರು ತಂದ್ ಕೊಡ್ತಾರಲ್ವಾ, ಹಾಗಾಗಿ ಅವರು ನನ್ನನ್ನ ನೋಡ್ದೇನೆ ತುಂಬಾ ದಿನಗಳಾಯ್ತು. ಕೇಳ್ತಾ ಇದ್ರಂತೆ ಎಲ್ ಹೋಗಿದ್ದಾಳೆ ಅಂತ.
ಮಾವ ಅವರು ಮೊದ್ಲಿಗೆ ತುಳಸಿ ಪೂಜೆ ಮಾಡ್ತಾರೆ. ಹಾಗೇನೆ ಒಳಗಡೆ ಕೂಡ ದೇವ್ರ ಮನೆ ಇದೆ, ಅಲ್ಲಿನೂ ಪೂಜೆ ಮಾಡ್ತಾರೆ. ಆಯಿ, ಅಕ್ಕ ಎಲ್ಲರೂ ಹೋಗಿದ್ರು. ಕಾವ್ಯ, ಸಂತೋಷ, ರಾಘವೇಂದ್ರ ಎಲ್ಲರೂ ಹೋಗಿದ್ರು. ಬಾವ ಅವರು ಇರ್ಲಿಲ್ಲ, ಅವರಿಗೆ ಸ್ವಲ್ಪ ಶೀತ ಆಗಿತ್ತು ಅಂತ ಹಾಸ್ಪಿಟಲ್ ಹೋಗಿದ್ರು ಅವರು. ಇಲ್ಲಿ ತುಳಸಿ ಪೂಜೆ ಎಲ್ಲ ಮುಗೀತು. ಹಾಗೆ ಮೇಲ್ಗಡೆ ಬಂದಿದ್ರು ಮಾವ ಅವರು ಪೂಜೆ ಮಾಡೋದಕ್ಕೆ. ಪ್ರತಿ ವರ್ಷನೂ ಕೂಡ ಕೃಷ್ಣ ಜನ್ಮಾಷ್ಟಮಿಗೆ ಮಾವ ಅವರೇ ಪೂಜೆ ಮಾಡ್ತಾರೆ. ಪಾಪು ಮನೆನ ತೋರಿಸ್ತಾ ಇದ್ದಾನೆ ರಾಘವೇಂದ್ರಂಗೆ ಮತ್ತೆ ಸಂತೋಷಂಗೆ. ಇಲ್ಲಿ ಪೂಜೆಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ವಿ ಅಲ್ವಾ, ಮಾವ ಅವರು ಇವಾಗ ಪೂಜೆ ಮಾಡ್ತಾರೆ. ಹಾಗೆ ತೆಂಗಿನಕಾಯಿ ಎಲ್ಲ ಒಡಿತಾರೆ. ಆಯಿ ದೇವ್ರಿಗೆ ಕುಂಕುಮ ಎಲ್ಲ ಹಾಕ್ತಾ ಇದ್ರು. ಪಾಪು ಅಂತೂ ಇವತ್ತು ತುಂಬಾ ಜೋಶಲ್ಲಿದ್ದ. ಅವನಿಗೆ ತುಂಬಾ ಜನ ಎಲ್ಲ ಸೇರಿದ್ರೆ ಏನೋ ಒಂಥರ ಖುಷಿ, ತುಂಬಾ ಖುಷಿ ಪಡ್ತಾನೆ. ತುಂಬಾ ಜನ ಸೇರ್ಬೇಕು. ಚಿಕ್ಕ ಮಕ್ಳ ಜೊತೆ ಅವ್ನ್ ಜಾಸ್ತಿ ಬೆರೆಯೋದಿಲ್ಲ, ದೊಡ್ಡವ್ರ ಜೊತೆ ಏನೇನೋ ಕಾಮಿಡಿ ಮಾತುಗಳ ಆಡೋದು ಈ ತರ ಎಲ್ಲ ಮಾಡ್ತಾನೆ. ಹಾಗೆ ಎಲ್ಲರೂ ಅರಿಶಿನ ಕುಂಕುಮ ಹಾಕ್ಬಿಟ್ಟು ಕೈ ಮುಗ್ದ್ವಿ, ಪತ್ರೆ ಎಲ್ಲ ಹಾಕಿದ್ವಿ ಕೃಷ್ಣಂಗೆ. ಮಾವ ಅವರು ಕೊನೆದಾಗಿ ದೇವರಿಗೆ ಆರತಿ ಕೂಡ ಮಾಡಿದ್ರು. ಎಲ್ಲಾನು ಕೂಡ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗ್ಲಿಲ್ಲ. ಕೊನೆನಲ್ಲಿ ಅಕ್ಷತೆ ಹಾಕ್ತಾ ಇದೀವಿ ಎಲ್ಲರೂನು. ಕೃಷ್ಣ ಜನ್ಮಾಷ್ಟಮಿಗೆ ನಾವು ಈ ಹೆಸರು ಕಾಳು ಕಡಲೆಕಾಳನ್ನ ನೆನೆ ಹಾಕಿರ್ತೀವಿ. ಹಾಗೇನೆ ಸೌತೆಕಾಯಿ ಅಂತೂ ಇರ್ಲೇಬೇಕು. ಇನ್ನ ಬಾಳೆಹಣ್ಣಿತ್ತು, ನೈವೇದ್ಯಕ್ಕೆ ಹಾಲಿತ್ತು. ಆ ಇಷ್ಟೇನೆ. ಅಂದ್ರೆ ತುಂಬಾ ಚಂದ ಅಲಂಕಾರ ಮಾಡಿದ್ವಿ. ನೈವೇದ್ಯಕ್ಕೆಲ್ಲ ಏನ್ ಜಾಸ್ತಿ ಮಾಡಿರ್ಲಿಲ್ಲ. ಕೆಳಗಡೆ ಆಯಿ ನೈವೇದ್ಯಕ್ಕೆ ವೆರೈಟೀಸ್ ಮಾಡ್ತಾರೆ. ಇಲ್ಲಿ ಆಯಿ ಅವಲಕ್ಕಿ ಕಲ್ಸೋದಕ್ಕೆ ರೆಡಿ ಮಾಡ್ತಾ ಇದ್ದಾರೆ ಪೂಜೆಗೆ. ಹಾಗೆ ರಾಗಿ ಹಾಲು ಬಾಯಿ ಮಾಡ್ತಾರೆ, ಇನ್ನ ಪಂಚಕಜ್ಜಾಯ ಮಾಡ್ತಾರೆ, ಇನ್ನ ಹೊದ್ಲನ್ನ ಇಡ್ತಾರೆ. ಆ ಎಲ್ಲಾನು ಕೂಡ ತುಂಬಾ ಚೆನ್ನಾಗ್ ಮಾಡ್ತಾರೆ. ಪ್ರತಿ ವರ್ಷನೂ ಕೂಡ ಮಾಡ್ತಾರೆ ಇವೆಲ್ಲಾನು ಕೃಷ್ಣ ಜನ್ಮಾಷ್ಟಮಿಗೆ. ವರ್ಷಕ್ಕೊಮ್ಮೆ ಮಾತ್ರ ಅಲ್ವಾ ಇವೆಲ್ಲ ಮಾಡೋದು ಅಂತ. ಅಕ್ಕ ಈ ಹೊದ್ಲೆಲ್ಲ ಆರಿಸ್ತಾ ಇದ್ರು.
ವಿಘ್ನೇಶ್ವರಾಯ ನಮಃ.
ವಿಘ್ನೇಶ್ವರಾಯ ನಮಃ.
ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ನಮಃ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಮಾವ ಅವರು ಕೂಡ ಬಂದು ಜಾಯಿನ್ ಆದ್ರು ಪೂಜೆಗೆ. ಸ್ನಾನ ಎಲ್ಲ ಮುಗಿಸ್ಕೊಂಡ್ ಬಂದು ನಿಂತಿದ್ದಾರೆ. ಇವಾಗ ಇಲ್ಲಿ ಪೂಜೆ ಮಾವ ಅವರು ಸ್ಟಾರ್ಟ್ ಮಾಡಿದ್ರು. ನೈವೇದ್ಯಕ್ಕೆ ಎಲ್ಲ ಹೊರಗಡೆ ತಂದ್ಬಿಟ್ಟು ಇಟ್ಟಿದ್ರು. ಮಾವ ಅವರು ಹಣ್ಕಾಯಿ ಎಲ್ಲರಿಗೂನು ಅಂದ್ರೆ ಮುಟ್ಟಿಸ್ತಾ ಇದ್ದಾರೆ ತೆಂಗಿನಕಾಯಿ ಒಡೆಯೋದಕ್ಕೆ ದೇವ್ರಿಗೆ. ಕಾವ್ಯ ಬಂದಿಲ್ಲ ಇವತ್ತು ಪೂಜೆಗೆಲ್ಲೂನು. ಸಂತೋಷ ಮತ್ತೆ ರಾಘವೇಂದ್ರ ಇಬ್ರೇನೆ ಬಂದಿರೋದು. ಕಾವ್ಯ ಅವ್ರ ಮನೆಯಲ್ಲಿ ಪೂಜೆಗೆ ರೆಡಿ ಮಾಡ್ತಾ ಇದ್ಲು. ಇವರೆಲ್ಲರೂ ಸೆಲ್ಫಿ ತಗೊಳ್ಳೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ಯಾವಾಗ್ಲೂ ಕೇಳ್ತಿರ್ತಿದ್ರಿ ಅಲ್ವಾ ನಿಮ್ಮ ಫ್ಯಾಮಿಲಿ ತೋರ್ಸಿ ಅಂತ. ಇವತ್ತಿನ ವ್ಲಾಗ್ ಅಲ್ಲಿ ನೀವೆಲ್ಲಾರು ನೋಡಿದಿರಿ ಅಂತ ಅನ್ಕೊಂಡಿದೀನಿ. ಹಳೆ ವ್ಯೂವರ್ಸಿಗೆಲ್ಲ ಗೊತ್ತಿದೆ. ಆ ಹಾಗೇನೆ ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ಮತ್ತೆ ದೀಪಾವಳಿಗೆ ಅಂದ್ರೆ ಎಲ್ಲರೂ ಈ ತರ ಒಟ್ಟಿಗೆ ಸೇರ್ಕೊಂಡು ಹಬ್ಬ ಆಚರಣೆ ಮಾಡುವಂತದ್ದು. ಮಿಕ್ಕಿದೆಲ್ಲ ಹಬ್ಬ ಸಿಂಪಲ್ ಆಗಿ ಅವ್ರವ್ರ ಮನೆಯಲ್ಲೇ ಪೂಜೆನ ಮಾಡ್ಕೊಳ್ತಾರೆ ಬೆಳಿಗ್ಗೆನೆ. ಇವರೆಲ್ಲರೂ ಸೆಲ್ಫಿ ತಗೊಳ್ತಾ ಇದ್ರು. ಕೆಲವೊಂದೆರಡು ಫೋಟೋಸು ತುಂಬಾ ಚೆನ್ನಾಗಿ ಬಂದಿತ್ತು ಅಂತ ಹಾಗೆ ಇಟ್ಟಿದ್ದೆ ನಾನು.
ಇಲ್ಲಿ ಕೃಷ್ಣಂಗೆ ಇವಾಗ ತುಳಸಿ ಪತ್ರೆ ಎಲ್ಲ ಹಾಕ್ಬಿಟ್ಟು ಕೈ ಮುಗಿತಾ ಇದ್ದೀವಿ, ಅರಿಶಿನ ಕುಂಕುಮ ಎಲ್ಲ ಹಾಕ್ಬಿಟ್ಟು. ಸಂಜೆ ಮಳೆ ಇರ್ಲಿಲ್ಲ, ಹಾಗಾಗಿ ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯ್ತು. ಮಳೆ ಬಂದ್ರೆ ಹೊರಗಡೆ ಅಲ್ಲಿ ತುಳಸಿ ಪೂಜೆ ಎಲ್ಲ ಮಾಡೋದಕ್ಕೆ ಕಷ್ಟ ಆಗ್ತಾ ಇತ್ತು. ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ ಅನ್ನ ರೆಕಾರ್ಡ್ ಮಾಡ್ಕೊಂಡಿದ್ದಷ್ಟೇನೆ, ಡೀಟೇಲ್ ಆಗಿ ಏನ್ ವಿಡಿಯೋ ಮಾಡೋದಕ್ಕೆ ಹೋಗ್ಲಿಲ್ಲ. ಇಲ್ಲಿನೂ ಅಷ್ಟೇನೆ ಪೂಜೆ ತುಂಬಾ ಚೆನ್ನಾಗಿ ಆಯ್ತು. ನಂತರ ಸಂತೋಷನ್ ಮನೆಗೆ ಹೋಗಿದ್ದಾರೆ. ಇವರು ಮತ್ತೆ ಬಾವ ಅವರು ಇಬ್ರೇ ಹೋಗಿದ್ರು, ನಾವ್ ಯಾರು ಕೂಡ ಹೋಗಿರ್ಲಿಲ್ಲ. ಇಲ್ಲಿ ಕೃಷ್ಣನ್ಗೆ ಅಭಿಷೇಕ ಎಲ್ಲ ಮಾಡ್ತಾ ಇದ್ರು ಆ ಕಾವ್ಯನ್ ಮನೆಯಲ್ಲಿ. ಹಾಗೆ ಇವಾಗ ಪೂಜೆ ಸ್ಟಾರ್ಟ್ ಮಾಡ್ತಾರೆ. ಕಾವ್ಯ ದೇವರಿಗೆ ಹೂವು ಎಲ್ಲ ಹಾಕ್ತಾ ಇದ್ಲು. ಲಾಸ್ಟ್ ನಾವು ಅಕ್ಟೋಬರ್ ಅಲ್ಲಿ ಅಂತ ಅನ್ಕೊಂಡಿದೀನಿ, ಅಥವಾ ನವೆಂಬರ್ ಡಿಸೆಂಬರ್ ಅಲ್ಲಿ ಇರ್ಬೇಕು. ನಾನು ಮತ್ತೆ ಕಾವ್ಯ ನಮ್ಮನೆಯವರು ಮೂರು ಜನ ಉಡುಪಿಗೆ ಹೋಗಿದ್ವಿ. ತುಂಬಾ ಜನ ಆ ವ್ಲಾಗ್ ಅನ್ನ ನೀವು ನೋಡಿದ್ದೀರಿ. ಉಡುಪಿಗೆ ಹೋದಾಗ ನಾವು ಶ್ರೀಕೃಷ್ಣನನ್ನ ತಂದಿದ್ವಿ, ಚಿಕ್ಕ ಮೂರ್ತಿ ತಂದಿದ್ವಿ ಇಬ್ರುನು, ನಾನು ಒಂದು ಕಾವ್ಯ ಒಂದು. ನನ್ಗೆ ಇಲ್ಲಿ ನಮ್ಮನೆಯಲ್ಲೂ ಕೂಡ ಇರ್ಲಿಲ್ಲ ಕೃಷ್ಣನ್ ಮೂರ್ತಿ. ಈ ವರ್ಷ ನನ್ಗೆ ವಿಡಿಯೋಗೆ ವಾಯ್ಸ್ ಓವರ್ ಕೊಡುವಾಗ ನೆನಪಾಗ್ತಾ ಇತ್ತು, ಹ್ಮ್ ಉಡುಪಿಯಿಂದ ತಂದ ಕೃಷ್ಣ ಅಂತ. ದೇವ್ರು ನಿಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ, ಆಯುರಾರೋಗ್ಯ ಕೊಟ್ಟು ಕಾಪಾಡ್ಲಿ ಸ್ನೇಹಿತರೆ. ಆ ನೀವೆಲ್ಲ ಹಬ್ಬನ ಹೇಗೆ ಆಚರಣೆ ಮಾಡಿದ್ರಿ ಅಂತ ಕಾಮೆಂಟ್ ಅಲ್ಲಿ ತಿಳಿಸಿ ಆಯ್ತಾ. ಕಾವ್ಯ ಪೂಜೆ ರೆಡಿ ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ಲು, ಹಾಗಾಗಿ ನಮ್ಮನೆಗೆಲ್ಲ ಬಂದಿರ್ಲಿಲ್ಲ ಪೂಜೆಗೆ. ಕಾವ್ಯನ್ ಮನೆ ಪೂಜೆ ಅಷ್ಟ್ರಲ್ಲಿ ಎಂಟು ಕಾಲ್ ಆಗಿತ್ತು ಅಂತ ಅನ್ಕೊಂಡಿದೀನಿ, ಎಂಟು ಕಾಲ್ ಆಗ್ಬಿಟ್ಟಿತ್ತು. ಇಲ್ಲಿ ಕೃಷ್ಣಂಗೆ ಅಭಿಷೇಕ ಎಲ್ಲ ಮಾಡ್ಬಿಟ್ಟು ಇವಾಗ ಅಂದ್ರೆ ಅಲಂಕಾರ ಮಾಡ್ತಾ ಇದ್ದಾರೆ. ಕಾವ್ಯನ್ ಪಪ್ಪ ಇವ್ರು. ಸಾಮಾನ್ಯವಾಗಿ ವ್ಲಾಗ್ ಅಲ್ಲಿ ಇವ್ರು ಕಾಣೋದು ತುಂಬಾ ಕಡಿಮೆ. ಮತ್ತೆ ನೀವು ಕೇಳ್ಬಹುದು ರಾಘವೇಂದ್ರನ್ ಮನೆಗೆ ಹೋಗ್ಲಿಲ್ವಾ ಅಂತ. ರಾಘವೇಂದ್ರನ್ ಮನೆಯಲ್ಲಿ ಕೃಷ್ಣ ಜನ್ಮಾಷ್ಟಮಿನ ಆಚರಣೆ ಮಾಡೋದಿಲ್ಲ. ರಕ್ಷಾಬಂಧನ ವ್ಲಾಗ್ ನೋಡ್ಬಿಟ್ಟು ನನ್ಗೆ ಒಂದು ಇಬ್ರು ಮೂರ್ ಜನ ಕೇಳ್ತಾ ಇದ್ರು, ಆಶಾ ಮತ್ತೆ ಕಾವ್ಯ ಇಬ್ರುನು ಅಕ್ಕ ತಂಗಿನ ಅಂತ. ಅಲ್ಲ, ಆಶಾ ಕಾವ್ಯ ಇಬ್ರುನು ದೊಡ್ಡಪ್ಪ ಚಿಕ್ಕಪ್ಪ ಮಕ್ಕಳು. ನಮ್ಮ ಮಾವ ಅವ್ರನ್ನು ಸೇರ್ಸ್ಬಿಟ್ಟು ನಾಲ್ಕು ಜನ ಅಣ್ಣ ತಮ್ಮದಿರು. ಮೊದ್ಲಿಗೆ ನಮ್ಮ ಮಾವ ಅವರು ಅಂದ್ರೆ ನಮ್ಮ ಮನೆಯವರ ತಂದೆಯವರು, ನಂತರ ಆಶನ್ ಪಪ್ಪ, ಹಾಗೇನೆ ನಂತರ ಕಾವ್ಯನ್ ಪಪ್ಪ, ನಂತರ ರಾಘವೇಂದ್ರನ್ ಪಪ್ಪ. ಗೊತ್ತಾಯ್ತು ಅಂತ ಅನ್ಕೊಂಡಿದೀನಿ. ಆಶನ್ ಅಮ್ಮ ಬಂದ್ಬಿಟ್ಟು ಅಜ್ಜಿ ಇರ್ತಾರಲ್ವಾ, ಆ ಮನೆಯಲ್ಲಿ ಇರ್ತಾರೆ. ಆ ಸಂತೋಷ ಮತ್ತೆ ಕಾವ್ಯನ್ ಪಪ್ಪ ಇವ್ರು, ಗೊತ್ತಾಯ್ತು ಅಂತ ಅನ್ಕೊಂಡಿದೀನಿ. ರಾಘವೇಂದ್ರ ಒಬ್ಬನೇ ಮಗ, ಕಿರಿ ಚಿಕ್ಕಪ್ಪಗೆ ಒಬ್ಬನೇ ಮಗ. ಕಾವ್ಯನ್ ಮನೆ ಪೂಜೆ ಎಲ್ಲ ಮುಗಿಸ್ಕೊಂಡ್ ಬಂದ್ರು. ಇಲ್ಲಿ ಆಯಿ ಹೇಗೆ ಅಲಂಕಾರ ಮಾಡಿದ್ದಾರೆ ಅಂತ ತೋರ್ಸಿರ್ಲಿಲ್ಲ ಅಲ್ವಾ, ಹಾಗಾಗಿ ಇವಾಗ ಡಿಟೇಲ್ ಆಗಿ ವಿಡಿಯೋ ಮಾಡಿ ತೋರಿಸ್ತಾ ಇದ್ದಾರೆ ಪೂಜೆ ಎಲ್ಲ ಮುಗ್ದಿದ್ ನಂತರ. ಇಲ್ಲಿ ಕೃಷ್ಣನ್ ಮೂರ್ತಿ ಮುಂಚೆಯಿಂದನೂ ಇದೆ, ತುಂಬಾ ವರ್ಷಗಳಿಂದ ಇದೆ. ಇವತ್ತು ಇಲ್ಲಿ ಪೂಜೆಗೆ ಹೀಗೆ ಅಲಂಕಾರ ಮಾಡಿದ್ರು. ರಾಘವೇಂದ್ರ ಸ್ವಾಮಿ ನಾವು ಆರಾಧಿಸುವಂತಹ ದೇವ್ರು.
ಕೆಳಗಡೆನೆ ಆಯಿ ತಿಂಡಿಗೆಲ್ಲ ರೆಡಿ ಮಾಡಿದ್ರು. ತಿಂಡಿ ಅಂತಂದ್ರೆ ಇವಾಗ ನಾವು ಪೂಜೆಗೆ ಏನ್ ನೈವೇದ್ಯಕ್ಕೆ ರೆಡಿ ಮಾಡ್ತೀವಿ ಅಲ್ವಾ, ಅದೇನೆ ತಿಂದು ಮಲಗ್ತೀವಿ ನಾವು ಕೃಷ್ಣ ಜನ್ಮಾಷ್ಟಮಿಗೆ. ಪ್ರತಿ ವರ್ಷನೂ ಕೂಡ ಹೀಗೇನೆ. ಲಾಸ್ಟ್ ಇಯರ್ ಆಯಿ ಮೇಲ್ಗಡೆನೆ ತಂದ್ಕೊಟ್ಟಿದ್ರು ಪ್ರಸಾದನ, ಈ ವರ್ಷ ಕೆಳಗಡೆನೆ ಹೋಗಿ ತಿನ್ಕೊಂಡ್ ಬಂದ್ವಿ. ನಮ್ಮನೆಯವರು ಮತ್ತೆ ಬಾವ ಅವರು ಇಬ್ರುನು ಒಟ್ಟಿಗೆ ಕುತ್ಕೊಂಡು ಪ್ರಸಾದ ತಿಂತಾ ಇದ್ದಾರೆ ಬಾಳೆ ಎಲೆನಲ್ಲಿ. ಅಂದ್ರೆ ಉಪವಾಸ ಮುರಿತೀವಿ, ಅದೇನೋ ಒಂದು ಶಾಸ್ತ್ರ ಇದೆ. ಹ್ಮ್ ನಂತರ ನಾನು ಮತ್ತೆ ಅಕ್ಕ ಆಯಿ ಮೂರು ಜನ ಕುತ್ಕೊಂಡು ತಿಂಡಿ ತಿಂದ್ವಿ. ಪಾಪು ಆಟಾಡ್ತಾ ಇದ್ದಾನೆ. ನಮ್ಮ ಮನೆಯವ್ರದ್ದು ಮತ್ತೆ ಬಾವ ಅವ್ರದ್ದು ಮಾವ ಅವ್ರದ್ದೆಲ್ಲ ತಿಂಡಿ ಆಗಿತ್ತಲ್ವಾ, ಅವ್ರ ಜೊತೆ ಎಲ್ಲ ಸೇರ್ಕೊಂಡು ಆಟ ಆಡ್ತಾ ಇದ್ದ. ಅವನಿಗೆ ತುಂಬಾ ಖುಷಿ. ನಾವು ಕೆಳಗಡೆ ಎಲ್ಲ ಹೋದ್ರೆ ತುಂಬಾ ಖುಷಿ ಪಡ್ತಾನೆ ಅವನು. ಅಂದ್ರೆ ನಾವು ಕಡಿಮೆ ಅಲ್ವಾ, ಏನಾದ್ರೂ ಫಂಕ್ಷನ್ ಇದ್ದಾಗೆಲ್ಲ ಮಾತ್ರ ಹೋಗ್ತೀವಿ ಅಲ್ವಾ, ಹಾಗಾಗಿ ಅವ್ರ ಚಿಕ್ಕಪ್ಪನ ಅಂಟ್ಕೊಂಡ್ ಕುತ್ಕೊಂಡಿದ್ದ. ನಾನು ತಿಂಡಿ ಎಲ್ಲ ತಿನ್ಕೊಂಡು ಸೀದಾ ಮೇಲ್ಗಡೆ ಬಂದೆ.
ರಾತ್ರಿ ಒಂಬತ್ತು ಗಂಟೆ ತಿಂಡಿ ಎಲ್ಲ ತಿಂದಿದ್ದಾಯಿತು. ದೇವರ ನೈವೇದ್ಯಕ್ಕೆ ಏನು ಮಾಡಿರ್ತೀವೋ ಸಂಜೆ ಅದನ್ನೇ ತಿಂತೀವಿ. ತಿಂಡಿ ತಿಂದು ಮೇಲ್ಗಡೆ ಬಂದೆ. ಒಂದು ಪಾತ್ರೆ ಇತ್ತು, ನಮ್ಮನೆಯವ್ರು ತೊಳೆದ್ರು, ಹಾಲನ್ನು ಕಾಯಿಸ್ಬಿಟ್ಟಿಟ್ಟಿದ್ದೀನಿ. ಇನ್ನೇನಿಲ್ಲ, ಇವತ್ತು ಈ ವರ್ಷದ ಕೃಷ್ಣ ಜನ್ಮಾಷ್ಟಮಿ ಹೀಗಿತ್ತು ಸ್ನೇಹಿತರೆ. ಇವತ್ತಿನ ವಿಡಿಯೋನೂ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.